ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಐದು ದಿನಗಳು ಕಳೆದರೂ ಪತ್ತೆಯಾಗಿಲ್ಲ ರಮೇಶ್ ಜಾರಕಿಹೊಳಿ. belagavi ಸಾಮ್ರಾಟ್ ನಡೆ ಇನ್ನೂ ನಿಗೂಢವಾಗಿದೆ. ಸಹೋದರ ಸಚಿವ ಸತೀಶ್ ಜಾರಕಿಹೊಳಿ ಸಂಪರ್ಕಕ್ಕೂ ರಮೇಶ್ ಜಾರಕಿಹೊಳಿ ಸಿಗ್ತಿಲ್ಲ. ರಮೇಶನ್ನ ಸಂಪರ್ಕಿಸಲು ಸಚಿವ ಸತೀಶ್ ಜಾರಕಿಹೊಳಿ ಹರಸಾಹಸ ಪಡ್ತಿದ್ದಾರೆ. ಕಿರಿಯ ಸಹೋದರ ಲಖನ್ ಜಾರಕಿಹೊಳಿ ಜೊತೆ ಸಂಪರ್ಕಿಸಿದ್ದಾರೆ ಸತೀಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಪುತ್ರರನ್ನ ಕೂಡ ಸತೀಶ್ ಜಾರಕಿಹೊಳಿ ಸಂಪರ್ಕಿಸಿದ್ದಾರೆ. ಸತೀಶ್ಗೆ ಯಾವುದೇ ಗುಟ್ಟು ಬಿಟ್ಟು ಕೊಡ್ತಿಲ್ಲ ಲಖನ್ ಮತ್ತು ರಮೇಶ್ ಪುತ್ರರು. ರಮೇಶ್ ಮನವೊಲಿಸುವಂತೆ ಸತೀಶ್ ಮೇಲೆ ಹೈಕಮಾಂಡ್ ನಿರಂತರ ಒತ್ತಡ ಹೇರ್ತಿದೆ. ರಮೇಶ್ ಜಾರಕಿಹೊಳಿ ಇಲ್ಲಿವರೆಗೂ ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಈಗಾಗಲೇ ಐದು ದಿನಗಳಾಗಿದೆ. ಐದು ದಿನಗಳು ಕಳೆದರೂ ಕೂಡ ರಮೇಶ್ ಜಾರಕಿಹೊಳಿ ಎಲ್ಲಿದ್ದಾರೆ, ಅವರ ನಡೆ ಏನಾಗಿರಬಹುದು, ಮುಂದೆ ಯಾವ ರೀತಿಯಾದಂಥ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಗಳು ಲಭ್ಯವಾಗ್ತಾ ಇಲ್ಲ. ಅವರ ನಡೆ ಇನ್ನೂ ಕೂಡ ನಿಗೂಢವಾಗಿದೆ. ಐದು ದಿನಗಳು ಕಳೆದರೂ ರಮೇಶ್ ಜಾರಕಿಹೊಳಿ ಪತ್ತೆಯಾಗಿಲ್ಲ. belagavi ಸಾಮ್ರಾಟ್ ನಡೆ ಇನ್ನೂ ನಿಗೂಢವಾಗಿದೆ. ಸಹೋದರ ಸಚಿವ ಸತೀಶ್ ಜಾರಕಿಹೊಳಿ ಸಂಪರ್ಕಕ್ಕೂ ಕೂಡ ಅವರು ಸಿಗ್ತಾ ಇಲ್ಲ. ಹೈಕಮಾಂಡ್ ಸತೀಶ್ ಮೇಲೆ ಒಂದು ರೀತಿ ಒತ್ತಡವನ್ನ ಹೇರ್ತಾ ಇದೆ. ರಮೇಶ್ ಅವರ ಮನವೊಲಿಸುವಂತೆ ನಿರಂತರವಾಗಿ ಒತ್ತಡ ಹೇರ್ತಾ ಇದೆ. ಆದ್ರೆ ಸತೀಶ್ ಜಾರಕಿಹೊಳಿ ಅವರ ಸಂಪರ್ಕಕ್ಕೂ ಕೂಡ ರಮೇಶ್ ಸಿಗ್ತಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ. ಶ್ರೀಧರ್, ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ನ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ಹೈಕಮಾಂಡ್ ಕೂಡ ಸತೀಶ್ ಅವರ ಮೇಲೆ ಒತ್ತಡವನ್ನ ಹೇರ್ತಾ ಇದೆ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಕೂಡ ರಮೇಶ್ ಅವರ ಆಪ್ತರನ್ನ ಕರೆಸಿ ಮಾತನಾಡುವಂತ ಒಂದು ಕೆಲಸವನ್ನ ಮಾಡಿದ್ರು. ಆದ್ರೆ ಯಾವುದೂ ಕೂಡ ಇಲ್ಲಿ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಸೊ ಇನ್ನೂ ರಮೇಶ್ ಅವರ ನಡೆ ನಿಗೂಢವಾಗಿದೆ. ರಮೇಶ್ ಅವರನ್ನ ಸಂಪರ್ಕಿಸುವಂತ ಒಂದು ಪ್ರಯತ್ನಗಳು ಹೇಗೆ ನಡೀತಿದೆ, ಏನಿದೆ ಈ ಬಗ್ಗೆ ಮಾಹಿತಿ ಶ್ರೀಧರ್?
ಲಿಖಿತ, ಏನು ರಮೇಶ್ ಜಾರಕಿಹೊಳಿ ಸಚಿವ ಸಂಪುಟದಿಂದ ಕೈಬಿಟ್ಟ ಬಳಿಕ ರಾಜೀನಾಮೆ ನೀಡೋದಾಗಿ ಏನು ಹೇಳಿದಂತ ರಮೇಶ್ ಜಾರಕಿಹೊಳಿ ತದನಂತರ ಯಾವುದೇ ಒಬ್ಬ ಕಾಂಗ್ರೆಸ್ ನಾಯಕರ ಕೈಗೆ ಸಿಗ್ತಾ ಇಲ್ಲ. ಯಾವ ಒಂದೇ ಕುಟುಂಬದಲ್ಲಿ ಸಹೋದರನಿಗೆ ಮಂತ್ರಿ ಸ್ಥಾನ ನೀಡಿರೋದ್ರಿಂದ ಯಾವುದೇ ರೀತಿಯ ಬಂಡಾಯದ ಬಿಸಿ ದೋಸ್ತಿ ಸರ್ಕಾರಕ್ಕೆ ತಟ್ಟೋದಿಲ್ಲ ಅನ್ನೋಂಥ ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರಾಗಿತ್ತು. ಆದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ ರಮೇ ಸಚಿವ ಸ್ಥಾನ ನೀಡಿದ ಬಳಿಕ ಕೂಡ ರಮೇಶ್ ಜಾರಕಿಹೊಳಿ ತಮ್ಮ ರಾಜೀನಾಮೆ ನೀಡುವ ನಿರ್ಧಾರವನ್ನ ಒಂದು ಸ್ಪಷ್ಟಪಡಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ತಲ್ಲಣ ಮೂಡಿಸಿದ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅನೇಕ ಬಾರಿ ರಮೇಶ್ ಜಾರಕಿಹೊಳಿನ ಸಂಪರ್ಕಿಸುವಂತ ಪ್ರಯತ್ನ ಕೂಡ ನಡೀತಿದೆ. ಆದ್ರೆ ಏನು ಸತೀಶ್ ಜಾರಕಿಹೊಳಿ belagavi ಗೆ ಬಂದ ಬಳಿಕ ಏನ್ belagavi ಯಲ್ಲಿ ಇದ್ದಂತ ರಮೇಶ್ ಜಾರಕಿಹೊಳಿ ಭೇಟಿ ಮಾಡುವಂತ ಪ್ರಯತ್ನ ಮಾಡಿದ್ರು, ಆದ್ರೂ ಅವ್ರ ಕೈಗೆ ಸಿಗ್ಲಿಲ್ಲ. ಕಳೆದ ಏನೋ ಒಂದು ಐದು ಐದು ದಿನಗಳಿಂದ ರಮೇಶ್ ಜಾರಕಿಹೊಳಿ ಅಜ್ಞಾತವಾಸ ಅಜ್ಞಾತವಾಸದಲ್ಲಿದ್ದಾರೆ. ಜೊತೆಗೆ ನಾಲ್ಕು ದಿನಗಳಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಂತ ರಮೇಶ್ ramesh jarkiholi ಸ್ವತಃ ಸಹೋದರರ ಸಂಪರ್ಕ ಸಿಗದ ಕಾರಣ satish jarkiholi ಅವರ ಪುತ್ರ ಮತ್ತೆ ಅವರ ಸಹೋದರ ಲಖನ್ ಜಾರಕಿಹೊಳಿ ಮೂಲಕ ಅವರು ಸಂಪರ್ಕಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ramesh jarkiholi ಮಾತ್ರ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ನಾಯಕರ ಒತ್ತಡಕ್ಕೆ ಮಣಿಯದ ಹಿನ್ನೆಲೆಯಲ್ಲಿ ಸಾಕಷ್ಟು ಅವರ ನಡೆ ಕುತೂಹಲ ಕೆರಳಿಸಿದೆ. ಯಾಕಂದ್ರೆ ಈಗಾಗಲೇ ನಾಲ್ಕು ದಿನ ಕಾದು ನೋಡಿ ಅಂತ ಹೇಳಿದ್ರು ramesh jarkiholi. ಹೇಳಿದಿಂದ ನಾಲ್ಕು ದಿನ ಪೂರ್ಣ ಪೂರ್ಣಗೊಂಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಏನ್ ramesh jarkiholi ತೆಗೆದುಕೊಂಡ ನಿರ್ಧಾರ ದೋಸ್ತಿ ಸರ್ಕಾರ ಭವಿಷ್ಯಕ್ಕೆ ಏನಾದ್ರೂ ಒಂದು ತೊಂದರೆ ಆಗುತ್ತಾ ಅನ್ನೋ ಆತಂಕ ಕಾಂಗ್ರೆಸ್ ಪಾಳ್ಯದಲ್ಲಿ ಮನೆ ಮಾಡಿದೆ ಲಿಖಿತ.
ಓಕೆ ಶ್ರೀಧರ್, ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಏನೇ ಪ್ರಯೋಜನಗಳು ಮಾಡಿದ್ರು ಕೂಡ ರಮೇಶ್ ಅವರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನೇ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಕಾಂಗ್ರೆಸ್ನಲ್ಲೂ ಕೂಡ ಒಂದು ಸಣ್ಣ ಮಟ್ಟಿಗಿನ ಒಂದು ಆತಂಕ ಇದೆ, ರಮೇಶ್ ಅವರ ನಡೆ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನುವಂಥದ್ದು. ಹಾಗಾಗಿ ಯಾವ ರೀತಿಯಾದಂತ ಒಂದು ರಾಜಕೀಯ ಚಿತ್ರಣವನ್ನ ಬದಲಾಯಿಸುವಂತ ಒಂದು ಕೆಲಸ ramesh jarkiholi ಅವರ ಕಡೆಯಿಂದ ಆಗಬಹುದಾ? ಯಾವ ರೀತಿಯಾದಂತ ಒಂದು ಸಾಧ್ಯ ಸಾಧ್ಯತೆಗಳಿದೆ ಅಂತ?
ಲಿಖಿತ, ಇಲ್ಲಿ ನಾವು ramesh jarkiholi ಹೇಳಿರ್ತಕ್ಕಂಥ ಒಂದು ಮಾತನ್ನ ನಾವು ಇಲ್ಲಿ ಮತ್ತೊಮ್ಮೆ ಮೆಲುಕು ಹಾಕ್ಬೇಕಾಗತ್ತೆ. ಅದು ನಾನು ರಾಜೀನಾಮೆ ನೀಡ್ತೇನೆ, ನನ್ನ ಜೊತೆ ಶಾಸಕರು ಏನಿದ್ದಾರೆ ಅನ್ನೋದ ಹೇಳ್ತೇನೆ ಅಂತ. ಎಷ್ಟು ಜನ ಶಾಸಕರ ಸಂಖ್ಯೆ ನಾವು ಹೇಳಿರ್ಲಿಲ್ಲ. ಆದ್ರೆ ramesh jarkiholi ಅವರು ನೀವು ಯಾವುದೇ ಕಾಂಗ್ರೆಸ್ ನಾಯಕರ ಕೈಗೆ ಸಿಗದೆ ಇರೋದು ನೋಡಿದ್ರೆ ಅವರು ರಾಜೀನಾಮೆ ನೀಡೋದು ನಿಶ್ಚಿತ ಅನ್ನುವಂತ ಮಾತು ಅವ್ರ ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಒಂದ್ ವೇಳೆ ramesh jarkiholi ಪಕ್ಷದ ನಾಯಕರಿಂದ ಏನಾದ್ರೂ ಸರಿ ಆದಂತ ಡ್ಯಾಮೇಜ್ ಅನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಏನಾದ್ರೂ ಕೆಲಸಗಳಾಗುತ್ತೆ ಅನ್ನೋದ್ ನಿಟ್ಟಿನಲ್ಲಿ ಇದ್ರೆ ಕಾಂಗ್ರೆಸ್ ನಾಯಕರು ಮಾತುಕತೆ ನಡೆಸ್ತಿದ್ರು, ಅವ್ರ ಮುಂದೆ ತಮ್ಮ ಬೇಡಿಕೆಗಳನ್ನ ಇಡುವಂತ ಕೆಲಸ ಮಾಡ್ತಿದ್ರು. ಆದ್ರೆ ನಾಲ್ಕು ತಿಂಗಳಿಂದ ramesh jarkiholi ಅವರ ನಡೆಗಳನ್ನ ನೋಡಿದ್ರೆ ಕಾಂಗ್ರೆಸ್ ಹೊರ ಬರೋದಕ್ಕೆ ಮಾನಸಿಕವಾಗಿ ಸಿದ್ಧರಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂತ ಅಂಶ ಕೂಡ ಗೊತ್ತಾಗ್ತಿರ್ತದೆ. ಆದ್ರೆ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ramesh jarkiholi ಜೊತೆ ಎಷ್ಟು ಜನ ಶಾಸಕರಿದ್ದಾರೆ, ಏನೆಲ್ಲ ರಾಜೀನಾಮೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ಇವೆಲ್ಲವೂ ಕೂಡ ನಿಗೂಢವಾಗಿದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸ್ವತಃ ramesh jarkiholi ನೀಡಬೇಕು. ಆ ಲಿಖಿತ.
ಓಕೆ, ಧನ್ಯವಾದ ಶ್ರೀಧರ್ ಮಾಹಿತಿಗಾಗಿ. ಎಸ್, ಸಚಿವ ಸ್ಥಾನ ಕೈತಪ್ಪಿದ್ದಕ್ಕೆ ramesh jarkiholi ತೀವ್ರ ಅಸಮಾಧಾನವನ್ನ ಈಗಾಗಲೇ ವ್ಯಕ್ತಪಡಿಸಿದ್ರು. ನನಗೆ ಒಂದು ನಾಲ್ಕು ದಿನ ಕಾಲಾವಕಾಶ ಕೊಡಿ, ಅನಂತರ ನನ್ನ ನಿರ್ಧಾರವನ್ನು ತಿಳಿಸ್ತೇನೆ ಅಂತ. ಇವತ್ತಿಗೆ ಐದು ದಿನಗಳಾಯಿತು, ಅವರು ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಒಂದು ರೀತಿಯಾದಂಥ ಆತಂಕ ಕಾಂಗ್ರೆಸ್ ವಲಯದಲ್ಲಿ ಮನೆ ಮಾಡಿದೆ.